ಎಲ್ಲರಿಗೂ ವಂದನೆಗಳು. ಇವತ್ತು ಅತ್ಯಂತ ಭಯಂಕರವಾದ ದುರ್ಬೋಧನೆಯ ಕುರಿತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ತಾವೆಲ್ಲರೂ ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲ ಸಭೆಯ ವಿಶ್ವಾಸಿಗಳಿಗೂ ಸಭೆಯ ಸೇವಕರುಗಳಿಗೂ ಶೇರ್ ಮಾಡಿ. ಶೇರ್ ಮಾಡಲೇಬೇಕು. ಶೇರ್ ಮಾಡಿದ್ರೆ ನಿಮ್ಮ ಸಭೆಯ ವಿಶ್ವಾಸಿಗಳನ್ನು ನೀವು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ. ಯಾಕಂತಂದರೆ ಇವತ್ತು ಬಂದಿರುವಂತಹ ಒಂದು ದುರ್ಬೋಧನೆ ಎಷ್ಟೊಂದು ಭಯಂಕರವಾಗಿದೆ ಅಂತಂದರೆ, ಇದು ಅಂತ್ಯಕಾಲದ ಸುವಾರ್ತೆ ಅಂತ ಹೇಳಿ ಸಭೆಯ ವಿಶ್ವಾಸಿಗಳನ್ನೇ ಟಾರ್ಗೆಟ್ ಮಾಡಿ ಎಳ್ಕೊಂಡು ಹೋಗ್ತಾ ಇದ್ದಾರೆ, ಬ್ರೈನ್ ವಾಶ್ ಮಾಡಿ. ಇಸ್ರಾಯೇಲರು ಇಷ್ಟು ದಿವಸಗಳ ಕಾಲ ಎದುರು ನೋಡುತ್ತಿದ್ದಂತಹ ಪ್ರವಾದಿ ಈಗೆದ್ದಿದ್ದಾನೆ ಅಂತ ಹೇಳ್ತಾರೆ. ಧರ್ಮಶಾಸ್ತ್ರದಲ್ಲಿ ಧರ್ಮೋಪದೇಶ ಕಾಂಡ ಹದಿನೆಂಟನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಮೋಶೆ ಹೇಳಿದಂಥ ಪ್ರವಾದಿ ಈತನೇ, ಈಗೆದ್ದಿದ್ದಾನೆ, ಈತನ ಕುರಿತೇ ಮೋಶೆ ಪ್ರವಾದಿಸಿದ್ದು ಅಂತ ಹೇಳ್ತಾರೆ. ನಾನು ಆತನ ಫೋಟೋ ಪಕ್ಕದಲ್ಲಿ ಹಾಕ್ತೀನಿ ನೋಡಿ. ಈತನ ಹೆಸರು Joseph Ponnar ಅಂತ. ಇವನ ಕುರಿತು ಇವರು ಪ್ರಚಾರ ಮಾಡ್ತಾ ಇದ್ದಾರೆ. ಇವನ ವಯಸ್ಸು ಅರವತ್ತರಿಂದ ಒಂದು ಎಪ್ಪತ್ತಿರಬಹುದು ಇಂಚುಮಿಂಚು. ಆ ಫೋಟೋದಲ್ಲಿ ನೋಡಿದ್ರೆ ಹಂಗಿರುತ್ತೆ. ಈತನ ಕುರಿತು ನಾವಿನ್ನೂ ಹೆಚ್ಚಾಗಿ ತಿಳ್ಕೋಬೇಕು ಅನ್ನೋದಾದರೆ ಎಂಪೆರರ್ ಇಮ್ಮಾನುವೆಲ್ ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ನಾವು ನೋಡಬಹುದು. ಕನ್ನಡ, ತೆಲುಗು, ತಮಿಳು ಭಾಷೆಗಳಲ್ಲಿ ಈ ಚಾನೆಲ್ಲು ಇದೆ, ಇವರ ವಿಡಿಯೋಗಳು ಬರ್ತಾ ಇರ್ತವೆ. ಸೊ ಅಂತ್ಯಕಾಲದ ಸುವಾರ್ತೆ ಅಂತ ಹೇಳಿ ಇಸ್ರಾಯೇಲರು ಎದುರು ನೋಡುತ್ತಿದ್ದಂತಹ ಪ್ರವಾದಿ ಈತನೇ ಅಂತ ಹೇಳಿ, ಅದಲ್ಲದೆ ಯೇಸು ಕ್ರಿಸ್ತನ ಎರಡನೇ ಬರೋಣ ಕೂಡ ಆಗೋಗಿದೆ. ಯೇಸು ಕ್ರಿಸ್ತನ ಆಲ್ರೆಡಿ ಶರೀರಧಾರಿಯಾಗಿ ಈ ಲೋಕಕ್ಕೆ ಬಂದಿದ್ದಾನೆ, ನಮ್ಮ ಮಧ್ಯದಲ್ಲಿ ಈಗಿದ್ದಾನೆ, ಶರೀರಧಾರಿಯಾಗಿದ್ದಾನೆ. ಆತನನ್ನು ನಾವು ನೋಡಬೇಕಂದ್ರೆ ಆ ದೇವರು ಕಳಿಸಿದಂತಹ ದೂತ, ದೇವರು ಕಳಿಸಿದಂತಹ ಪ್ರವಾದಿ ಈ Joseph Ponnar ಇವನ ಮಾತುಗಳನ್ನು ನಾವು ಕೇಳಬೇಕು. ಕೇಳಿದರೇ ಯೇಸು ಕ್ರಿಸ್ತನನ್ನು ನಾವು ನೋಡೋಕ್ಕಾಗುತ್ತೆ. ಆಗಲೇ ನಾವು ಯೇಸು ಕ್ರಿಸ್ತನ ಜೊತೆಯಲ್ಲಿ ಎತ್ತಲ್ಪಡ್ತೀವಿ, ಇಲ್ಲಂತಂದರೆ ನಾವು ನಾಶ ಆಗ್ತೀವಿ ಅಂತ ಬೋಧನೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಯಾಕೆ ಇದು ದುರ್ಬೋಧನೆ ಅಂತ ಬೈಬಲ್ ಓದುವ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಆದರೆ ವಿಶ್ವಾಸಿಗಳು ಬೈಬಲ್ ಓದ್ತಾ ಇಲ್ವಲ್ಲ.
ಇವರು ಹೊಸ್ದಾಗಿ ಹೇಳ್ತಾ ಇದ್ದಾರೇನು? ನಮ್ಮ ಪಾಸ್ಟರ್ಸ್ ಯಾವಾಗ ನೋಡಿದ್ರೂ ದಶಮ ಭಾಗಗಳು, ಅದ್ಭುತಗಳು, ಸೂಚಕ ಕಾರ್ಯಗಳು, ಮತ್ತು ಎರಡು ಮೀನು ಐದು ರೊಟ್ಟಿ ಇದೇ ಆಗೋಯ್ತು. ಯಾವಾಗ ನೋಡಿದ್ರೂ ಕೇಳಿದ್ದೇ ಕೇಳ್ತಾ ಇದ್ದೀವಿ, ಇವ್ರು ನೋಡಿದ್ರೆ ಡಿಫ್ರೆಂಟಾಗಿ ಹೇಳ್ತಾ ಇದ್ದಾರೆ ಅಂತ ಅವರ ಮಾಯದ ಮಾತುಗಳ ಬಲೆಯಲ್ಲಿ ಬಿದ್ದೋಗಿದ್ದಾರೆ. ಸೊ ದಯವಿಟ್ಟು ಅವರ ಬಲೆಯಲ್ಲಿ ಬೀಳದೇ ಇರಬೇಕಂತಂದರೆ ನೀವು ದಯವಿಟ್ಟು ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಬೇಕು. ಇವರ ಬಲೆಯಲ್ಲಿ ನಮ್ಮ ಸ್ನೇಹಿತನು ಕೂಡ ಬಿದ್ದೋಗಿದ್ದನು. ಆತನು ಕೂಡ ಜಾಸ್ತಿ ಗಲಿಬಿಲಿಗೆ ಗುರಿಯಾಗಿ ನನ್ನ ಚಿಕ್ಕವಾಗ್ಲಿಂದ ವಾಕ್ಯದಲ್ಲಿ ಬೆಳೆಸಿದಂಥ ಪಾಸ್ಟರ್ ಮಾತುಗಳನ್ನು ಕೇಳೋದ, ಇವ್ರ ಮಾತುಗಳನ್ನು ಕೇಳೋದ ಅಂತ ಗಲಿಬಿಲಿಯಲ್ಲಿದ್ದು ನಾವಿಬ್ಬರು ಕುತ್ಕೊಂಡು ಚರ್ಚೆ ಮಾಡಿದಾಗ ಸತ್ಯ ಏನಂತ ತಿಳ್ಕೊಂಡು ಮತ್ತೆ ಅವನು ಹಿಂದಿರುಗಿದ್ದಾಯಿತು. ಸೊ ಅವನ ಮುಖಾಂತರ ನಾನು ಫೋನ್ ಮಾಡಿ ಅವರ ಹತ್ರ ಮಾತಾಡಿದ್ದಾಯಿತು. ಸೊ ನೀವು ಯಾಕೆ ಈ ರೀತಿ ಸಭೆಯ ವಿಶ್ವಾಸಿಗಳ ಬಳಿಗೆ ಬಂದು ಫೋನ್ಗಳ ಮುಖಾಂತರ ನೀವು ಅವ್ರನ್ನ ಬ್ರೈನ್ ವಾಶ್ ಮಾಡಿ ಕರ್ಕೊಂಡು ಹೋಗ್ತಾ ಇರೋದೇನು ಅಂತ, ಇದು ಅಂತ್ಯಕಾಲದ ಸುವಾರ್ತೆ ಬ್ರದರ್ ಅಂತ ಹೇಳಿದ್ರು. ಈ ಅಂತ್ಯಕಾಲದ ಸುವಾರ್ತೆ ಆದರೆ ಬಹಿರಂಗವಾಗಿ ಕೂಡ ನೀವು ಸಾರ್ಬೋದಲ್ಲ ಅಂತ ನಾನು ಕೇಳಿದೆ. ಇಲ್ಲ ಬ್ರದರ್, ಇದು ತಪ್ಪಿಸಿಕೊಂಡಿರುವಂತಹ ಇಸ್ರಾಯೇಲರ ಮನೆಗಳಿಗೆ ಮಾತ್ರ ನಮ್ಮನ್ನು ಕಳಿಸಲ್ಪಟ್ಟಿರೋ ಅಂಥ ವ್ಯಕ್ತಿಗಳು ನಾವು ಅಂತ ಹೇಳಿದ್ರು. ಮತ್ತು ಇಸ್ರಾಯೇಲಲ್ಲಿ ಸಾರಬೇಕಲ್ವಾ, ನಮ್ಮ ಮಧ್ಯದಲ್ಲಿ ಯಾಕೆ ಸಾರ್ತಾ ಇದ್ದೀರಾ ಅಂತ ಕೂಡ ನಾನು ಕೇಳಿದೆ. ಇಲ್ಲ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ತಗೊಂಡಿರೋರೆಲ್ಲರೂ ಇಸ್ರಾಯೇಲರೇ ಅನ್ನುವ ರೀತಿಯಲ್ಲಿ ಮಾತಾಡಿದ್ರು. ಸರಿ, ಅದು ಯಾವ ರೀತಿ ಏನೋ ಅಂತ ಬನ್ನಿ ಚರ್ಚೆ ಮಾಡೋಣ ಕುತ್ಕೊಂಡು, ಯಾರು ಸತ್ಯನೋ ಯಾರು ಸುಳ್ಳೋ ಗೊತ್ತಾಗುತ್ತೆ. ಒಂದು ವೇಳೆ ನೀವು ಹೇಳ್ತಾ ಇರೋದು ಸತ್ಯ ಅನಿಸಿದ್ರೆ ನಾನು ಕೂಡ ನಿಮ್ಮ ಜೊತೆಯಲ್ಲಿ ಬಂದುಬಿಡ್ತೀನಿ ಅಂತ ಹೇಳಿದೆ. ಅವರು ಅದಕ್ಕೆ ಒಪ್ಕೊಳ್ಳಲಿಲ್ಲ. ಇಲ್ಲ, ನೀನು ದೇವರ ವಾಕ್ಯವನ್ನು ತಿರಸ್ಕಾರ ಮಾಡಿದವನು, ನಿನ್ನೊಂದಿಗೆ ನಾವು ಚರ್ಚೆ ಮಾಡೋದಿಲ್ಲ, ಚರ್ಚೆ ಮಾಡಬಾರ್ದು ಅಂತ ಕೂಡ ಬೈಬಲಲ್ಲಿದೆ ಅಂತ ಹೇಳಿದ್ರು. ಅಲ್ಲಪ್ಪ, ನೀವು ಚರ್ಚೆ ಮಾಡಬಾರ್ದು ಅಲ್ಲ, ನೀವು ಸತ್ಯ ಹೇಳ್ತಾ ಇರಬೇಕಾದ್ರೆ ಯಾಕೆ ಭಯಪಡ್ತೀರಾ? ನಿಮ್ಮಿಂದ ಇನ್ನೂ ಅನೇಕ ಜನರಿಗೆ ಸತ್ಯ ಗೊತ್ತಾಗುತ್ತಲ್ವಾ, ನೀವು ಹೇಳ್ತಾ ಇರೋದು ಸತ್ಯ ಅಂತ, ಯಾಕೆ ಭಯಪಡ್ತಾ ಇದ್ದೀರಾ, ಬನ್ನಿ ಅಂತ ಹೇಳಿದೆ. ಅವರು ಅದಕ್ಕೆ ಒಪ್ಕೊಳ್ಳಲಿಲ್ಲ. ಸೊ ಹಾಗಾಗಿ ನಿಮ್ಮ ಸಭೆಯ ವಿಶ್ವಾಸಿಗಳನ್ನು ಕಾಪಾಡಿಕೊಳ್ಳೋದು ನಿಮ್ಮ ಕೈಯಲ್ಲಿದೆ. ಎಲ್ಲರಿಗೂ ಶೇರ್ ಮಾಡಿ, ಎಲ್ಲ ಸಭೆಯ ವಿಶ್ವಾಸಿಗಳಿಗೂ ಸೇವಕರುಗಳಿಗೂ, ನೀವು ಸೇವಕರುಗಳಿಗೂ ಕೂಡ ನಾನು ಹೇಳೋದೇನಂತಂದರೆ, ನಿಮ್ಮ ಬೋಧನೆಗಳಲ್ಲಿಯೂ ಕೂಡ ಸ್ವಲ್ಪ ಬದಲಾವಣೆ ತರಬೇಕು. ಯಾವಾಗ ನೋಡಿದ್ರೂ ಎರಡು ಮೀನು ಐದು ರೊಟ್ಟಿನೇ, ಅದ್ಭುತಗಳು, ದಶಮ ಭಾಗಗಳೇ ಅಲ್ಲದೆ ಬೈಬಲಲ್ಲಿರುವಂತಹ ಗೂಢಾರ್ಥಗಳನ್ನು ತಿಳಿಸಿ, ಮರ್ಮಗಳನ್ನು ತಿಳಿಸಿ, ಸತ್ಯಾಂಶವನ್ನು ತಿಳಿಸಿ ಅಷ್ಟೇ ಹೊರತು ನೀವು ಏನೋ ದಾನವಾಗಿ ಏನೋ ಒಂದು ಹೇಳಿದ್ರೆ ಸಾಕು, ನಮಗೆ ದಶಮ ಭಾಗ ಕಾಣಿಕೆ ನಮ್ಮ ಹೊಟ್ಟೆ ತುಂಬುತ್ತಾ ನಮ್ಮ ಜೋಬು ತುಂಬುತ್ತಾ ಇಲ್ವಾ ಅನ್ನೋದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಬೋಧನೆಗಳನ್ನು ಮಾಡಬೇಡಿ. ಸಭೆಯನ್ನು ಒಂದು ನಿಮ್ಮ ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ಬೋಧನೆಗಳನ್ನು ಮಾಡಿ ನಿಮ್ಮ ಸಭೆಯನ್ನು ನೀವು ಕಾಪಾಡಿಕೊಳ್ಳಿ. ಆದಷ್ಟು ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಸೊ ನಾನು ಹೇಳಲೇಬೇಕು ಅನ್ನುವ ಕರ್ತವ್ಯ ನನ್ನ ಮೇಲೆ ಇದೆ, ನಾನು ಹೇಳ್ತಾ ಇದ್ದೀನಿ. ಇನ್ನು ಶೇರ್ ಮಾಡ್ತೀರಾ, ನಿಮ್ಮ ಸಭೆಯನ್ನು ಕಾಪಾಡ್ಕೊಳ್ತೀರಾ, ಬಿಟ್ಬಿಡ್ತೀರಾ, ಇಲ್ಲ ನೀವೇ ಅವರ ಬಲೆಯಲ್ಲಿ ಬಿದ್ದೋಗ್ತೀರಾ, ಅದು ನಿಮಗೆ ಸಂಬಂಧಪಟ್ಟದ್ದು. Thank you.